ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರದಲ್ಲಿ ಧಾರಾಕಾರ ಮಳೆ. ಸುತ್ತೂರು ಗ್ರಾಮ ಪಂಚಾಯಿತಿ, ತಾಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭಾರಿ ಮಳೆ ಸುರಿದು ಈ ಭಾಗದ ಕೆರೆಕಟ್ಟೆಗಳು ತುಂಬಿ ರೈತರು ಬೆಳೆದ ಬೆಳೆಗಳಿಗೆ ನೀರು ನುಗ್ಗಿ ಹಾಗೂ ಸಣ್ಣ ಪುಟ್ಟ ಕಾಲುವೆಗಳು, ಸಣ್ಣ ಕೆರೆಗಳು ತುಂಬಿ ಹರಿದು ರಸ್ತೆಗಳಿಗೆ ನೀರು ನುಗ್ಗಿ ಗ್ರಾಮಗಳ ಚಲಿಸುವ ಸಾರ್ವಜನಿಕರಿಗೆ ವಾಹನಗಳಿಗೆ ತೊಂದರೆಯಾಗಿತ್ತು. ಸುತ್ತೂರು, ಗೆಜ್ಜಗನಹಳ್ಳಿ, ಬೆಳಗಲಿ, ತಾಯೂರು ಮುಂತಾದ ಗ್ರಾಮಗಳಲ್ಲಿ ರಸ್ತೆಯಲ್ಲಿ ನೀರು ತುಂಬಿದೆ, ಅಡಚಣೆಯಾಯಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಶಿವಣ್ಣ, ಮಹದೇವಸ್ವಾಮಿ, ಮಂಟಯ್ಯ, ಮಹೇಶ್ ರವರು ಈ ಕುರಿತಂತೆ ಮಾತನಾಡಿದರು.
ಬೇಕಾಗಿರೋದು.
ಸೇರಿದ್ದು ರಾತ್ರಿ ಧಾರಾಕಾರ ಮಳೆಯಾಗಿದ್ದು. ಈ ಮಳೆಯಿಂದ ತುಂಬ ರೈತರಿಗೆ ತುಂಬ ಸಂತೋಷವಾಗಿದೆ. ಹಾಗೂ ದನಕರುಗಳಿಗೆ ಕೆರೆ ಕಟ್ಟೆಗಳೆಲ್ಲ ತುಂಬಿ ಜನಗಳ ಬೆಳೆಗಳಿಗೆ ತುಂಬ ಅನುಕೂಲವಾಗಿದೆ.
ಹ್ಮ್.
ಹಾಗೂ ಬೋರೆಲ್ಲ ಕಮ್ಮಿ ಆಗಿತ್ತು.
ಬೋರ್ಗಳಲ್ಲಿ ನೀರೆಲ್ಲ ನಿಂತೋಗ್ಬಿಟ್ಟು
ಬೋರೆಲ್ಲ ಕೂಡ ಒಂದು ರೈತರಿಗೆ ತುಂಬ ಅನುಕೂಲವಾಗಿದೆ.
ಹ್ಮ್ ಹ್ಮ್ ಹ್ಮ್
ಮೇವು ದನ ಮತ್ತು ಕುರಿ ಮೇಕೆಗಳಿಗೆಲ್ಲ ತುಂಬ ಅನುಕೂಲ ರೀತಿಯಾಗಿ ಮಳೆ ತುಂಬ ಊದು ಸಂತೋಷವಾಗಿದೆ ಜನಗಳಿಗೆ, ರೈತರಿಗೆ ತುಂಬ ಅನುಕೂಲ ಆಗಿದೆ ಮಳೆಯಿಂದ.
ಹ್ಮ್ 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 ಹ್ಮ್. ಸುತ್ತಮುತ್ತ ಎಷ್ಟು ಹಳ್ಳಿಗಳು ಓದಿದ್ದಣ್ಣ?
ಸುಮಾರು ವರುಣ ಕ್ಷೇತ್ರ ಪೂರ್ತಿ ಮಳೆಯಾಗ ಸಾಧ್ಯತೆ ಇದೆ.
ಹ್ಮ್ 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 ಹ್ಮ್
ಆಮೇಲೆ ಸುತ್ತೂರು, ಮೈಸೂರು ಮಳೆ, ನಗರ ಒಳ್ಳೆ ಮಳೆ ಆಗಿದೆ.
ಹ್ಮ್ ಹ್ಮ್ ಹ್ಮ್. ವರ್ಣ ತುಂಬ, ವರ್ಣ ಕ್ಷೇತ್ರ ತುಂಬ.
ಫುಲ್ ವರುಣ ಕ್ಷೇತ್ರ ಮಳೆ ಚೆನ್ನಾಗಿದೆ.
ಈ ವರ್ಷದಲ್ಲಿ ಇದೇ ಮೊದಲ ಒಂದು ಮಳೆಯಾಗಿರೋದು. ಹಾಗೂ ಈ ಮಳೆಯಿಂದ ಸುಮಾರು ಜನ ಕಾಯ್ತಿದ್ರು, ಮಳೆ ಬೇಕು ಮಳೆ ಬೇಕು ಅಂತ. ಬಿಸಿಲಲ್ಲಿ ಜನ ರೈತರು ಎಲ್ಲ ಬೇಸತ್ತಿರು. ಹಾಗಾಗಿ ಈ ಮಳೆ ತುಂಬ ರೈತರಿಗೆ ಸಂತೋಷ ವ್ಯಕ್ತಪಡಿಸಿದೆ.
ಸಂತಸ.
ಹ್ಮ್ ಹ್ಮ್ ಹ್ಮ್.